ನಮಸ್ಕಾರ, ನನ್ನ ಹೆಸರು ಧನುಷ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರಲ್ಲಿ ನಾನು ಮಾಡಿರುವ ಮಾದರಿ ಯಾವುದೆಂದರೆ ಫೋರ್ ವೀಲ್ ಮೆಕಾನಿಸಂ ಅಂತ. ಇ- ಇ- ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಐದು ಡೈನಮೋ ಐದು ಡೈನಮೋವನ್ನು ತೆಗೆದಿದ್ದೀನಿ, ಒಂದು ಚೈನ್. ಚೆನ್ನಾಗಿ ಮಾಡಲು ಐದು ಇದ್ದಾವೆ. ಮತ್ತು ಈ ಈ- ಈ ಥರದವು ತಗೊಂಡಿರೋದು ನಾವು ಸೈಕಲಲ್ಲಿ ನೋಡಿರ್ಬೋದು, ಆ ಥರದವೆಲ್ಲ ತಗೊಂಡಿದ್ದೆ. ಮತ್ತು ಫೋರ್ ವೀಲ್ಸ್ ತಗೊಂಡಿದ್ದೀನಿ. ಮತ್ತು ಒಂದು ಇದು ಸ್ಟೈರಿಂಗ್ ಥರ ಒಂದು ಡೈನಮೋ ಯೂಸ್ ಮಾಡಿದ್ದೀನಿ. ನಾವು ಈ ಥರ ಕೀ ಇಟ್ಟು ಸ್ಟಾರ್ಟ್ ಮಾಡೋ ಬದಲು ಈ ಥರ ಸ್ವಿಚ್ಚನ್ನು ಆನ್ ಮಾಡಿದ್ದೀವಿ ಸರ್. ಸ್ವಿಚ್ಚನ್ನು ಇಟ್ಟಿದ್ದೀವಿ, ನಾವು ಕೀ ಆನ್ ಮಾಡ್ತೀವಲ್ಲ ಆ ಥರ. ಮತ್ತು ಒಂದು ಬ್ಯಾಟ್ರಿ ಯೂಸ್ ಮಾಡಿದ್ದೀನಿ, ಈ ಈ ಒಂದು ಚೈನ್ ಯೂಸ್ ಮಾಡಿದ್ದೀನಿ. ಈ ಸಾಮಗ್ರಿಗಳನ್ನು ಯೂಸ್ ಮಾಡಿದರೆ ಈ ಥರ ಮಾದರಿಯನ್ನು ತಯಾರಿಸ್ಬೋದು. ಇದರ ಉಪಯೋಗಗಳೆಂದರೆ ನಾವು ಟೆಂಪೋ, ಕಾರು ಇವೆಲ್ಲ ನೋಡಿರ್ತೀವಿ. ಟೂ ವೀಲ್ಸ್ ಮಾತ್ರ ನಮಗೆ ಟರ್ನ್ ಆಗ್ತವೆ, ಲೆಫ್ಟ್ ಆರ್ ರೈಟು ಟರ್ನ್ ಆಗ್ತವೆ. ಅದರಲ್ಲಿ ನಾವು ಸಣ್ಣ ರಸ್ತೆಯಲ್ಲಿ ಹೋಗೋಕ್ಕೂ ಮತ್ತು ಇಕ್ಕಟ್ಟಾದ ರಸ್ತೆಯಲ್ಲಿ ಹೋಗೋಕ್ಕೂ ಕಷ್ಟ ಆಗುತ್ತೆ. ಅಲ್ಲಿ ಟರ್ನ್ ಆಗಬೇಕಂದ್ರೆ ಸೈಡಲ್ಲಿ ಗೋಡೆ ಇದ್ದರೆ ಅದಕ್ಕೆ ಆಗ್ತದೆ ಅಂದರೆ ನಮ್ಮ ಗಾಡಿ ಅಷ್ಟು ಕ್ರ್ಯಾಚ್ ಆಗಿ ಹೋಗ್ತದೆ. ಆಗಲ್ಲ. ಈ ಥರ ಇದು ಮಾಡಿದರೆ ಸಮಯ ಉಳಿತಾಗುತ್ತೆ. ನಾಲ್ಕು ಚಕ್ರ ಒಂದೇ ಥರ ಕೆಲಸ ಒಂದು ಕೆಲಸ ಮಾಡಿದರೆ ಅವು ಸಮಯ ಉಳಿತಾಯ ಉಳಿತಾಯ ಆಗುತ್ತೆ, ನಮಗೂ ಅಷ್ಟೊಂದು ಟೆನ್ಷನ್ ಇರೋದಿಲ್ಲ, ಆರಾಮಾಗಿ ಈ ಥರ ಎಲ್ಲ ಸಾಗಿಸ್ಬೋದು. ಹೀಗಾಗಿ ನೋಡಬಹುದಂದರೆ ಈಗ ಎಲ್ಲಿದೆ ಅಂದ್ರೆ ಮಾಲ್ಗಳಲ್ಲಿ ಅಲ್ಲೆಲ್ಲ ಇದ್ದಾವೆ ಈ ಥರ. ಈ ಥರ ಅಲ್ಲಿ ಚಿಕ್ಕ ರಸ್ತೆ ಇರ್ತವೆ, ಮಾಲ್ಗಳಲ್ಲಿ ಜಾಸ್ತಿ ಜಾಗ ಇರಲ್ಲ. ಅಲ್ಲಿ ಈ ಥರ ಮಾಡಿದರೆ ಆರಾಮಾಗಿ ಅವ್ರಿಗೂ ಕೆಲಸ ಬೇಗ ಆಗುತ್ತೆ, ಅವ್ರಿಗೂ ಜಾಸ್ತಿ ಜನ ಬೇಕಾಗೋದಿಲ್ಲ ಹೆಲ್ಪರ್ಸ್. ಕೆಲಸ ಮಾಡೋದ್ರಿಂದ ನೋಡೋಣ. ಈಗ ನಾವು ಮುಂದಕ್ಕೆ ಹೋಗೋಣ. ಈಗ ನಾವು ಹಿಂದಕ್ಕೆ ಬರೋಣ. ಆ, ಬಲಕ್ಕೆ ತಿರುಗೋಣ. ಈ ಥರ ವರ್ಕ್ ಮಾಡ್ತವೆ. ಈಗ ನಾವು ಎಡಕ್ಕೆ ತಿರುಗೋಣ. ಆ, ಗಾಡಿಗಳು ಮುನ್ನೂರ ಅರವತ್ತು ಡಿಗ್ರಿಯು ಟರ್ನ್ ಆಗುತ್ತೆ, ಫೋರ್ ವೀಲ್ಸು ಟರ್ನ್ ಆಗ್ತವೆ, ತ್ರೀ ಸಿಕ್ಸ್ಟಿ ಡಿಗ್ರಿನೂ ಟರ್ನ್ ಆಗ್ತದೆ. ಈ ರೀತಿ ನಮ್ಮ ಕೆಲಸವು ಬೇಗ ಆಗುತ್ತದೆ ಮತ್ತು ನಾವು ಬೇಗ ಚಲಿಸಬಹುದು. ಧನ್ಯವಾದಗಳು.